ಮೂರು ಸಮಾನವಾಗಿ ತೆಗೆದುಕೊಳ್ಬೇಕು. ಹ್ಮ್ ಆಟನೂ ಆಡಬೇಕು, ಸರಿಯಾಗಿ ಊಟನೂ ಮಾಡಬೇಕು, ಮತ್ತು ಅದ್ರ ಜೊತೆಗೆ ಸರಿ ಪಾಠನೂ ಕಲಿಬೇಕು. ಹಾ, ಕಲಿತೀರಲ್ಲ? Okay, very good. ಇವತ್ತು ಆ ಮಕ್ಕಳು ಇವತ್ತು ಭಾಗವಹಿಸಿ ಬಹಳ ಸಂತೋಷದಿಂದ, ಯಾಕಂದ್ರೆ ಕ್ರೀಡೆ ಅಂದ್ರೆ ಹಾಗೆ. ಇವತ್ತು ಒಂದು ಹುಮ್ಮಸ್ಸನ್ನ ಹುರುಪನ್ನ ಕೊಡುವಂತ ಕ್ರೀಡೆ. ಎಲ್ಲದಕ್ಕಿಂತ ಹೆಚ್ಚಿಗೆ ಆಸಕ್ತಿ ಕ್ರೀಡೆಗಿರುತ್ತೆ. ಊಟ ಪಾಠದಕ್ಕಿಂತ ಹೆಚ್ಚಿಗೆ ಆಸಕ್ತಿ ಕ್ರೀಡೆಗಿರುತ್ತೆ. ಇರುತ್ತಿಲ್ಲ? ಐತಿಲ್ಲ? ಮತ್ತೆ ಹುರುಪದಿರಲ್ಲಿ ಈಗ ಆಟ ಆಡಕ ಈಗ ಎಲ್ಲಾರು ಫಸ್ಟ್ ಬರ್ಬೇಕಲ್ಲ ಸಾಲಿಗೆ. ಹಾ, ಬರ್ತೀರಲ್ಲ? ಓಕೆ, ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಸಂದರ್ಭದಲ್ಲಿ ಇವತ್ತೇನು ನಮ್ಮ ಉಪಸ್ಥಿತಿರುವಂತ ಎಲ್ಲ ನಮ್ಮ ಮುಖ್ಯ ಗುರುಗಳಾದಂತ ನಾಗಪ್ಪ ಸಜ್ಜನ್ ಅವರು, ನಿಂಗಪ್ಪ ನಿಂಗಪ್ಪ ಸಜ್ಜನ ಬಹಳ ಆಸಕ್ತಿ ವಹಿಸಿ ಎಲ್ ಟಿ ಟೂದಲ್ಲೇ ಈ ಒಂದು ವಲಯ ಮಟ್ಟದ ಕ್ರೀಡಾಕೂಟ ಆಗಬೇಕು ಅಂತ ಹೇಳಿ ಮತ್ತು ಹೊಸ ಒಂದು ಕ್ರೀಡಾಂಗಣವನ್ನೇ ನಿರ್ಮಾಣ ಮಾಡಿ ಇವತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಒಂದು ಹೊಸದಾಗಿ ಕ್ರೀಡಾಂಗಣವನ್ನ ಇವತ್ತು ರಚಿಸಿ ಅದನ್ನು ಉದ್ಘಾಟನೆಗೊಳಿಸಿದ್ದಾರೆ. ನಾನು ನಮ್ಮ ಮುಖ್ಯ ಗುರುಗಳಿಗೆ ಮತ್ತು ಗ್ರಾಮ ಪಂಚಾಯಿತಿಯವರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ಇದೀಗ ಹೇಳ್ತಾ ಇದ್ದೆ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಒಂದು ಕ್ರೀಡಾಂಗಣ ಬಹಳಷ್ಟು ಅವಶ್ಯಕತೆ ಇದೆ ಎಲ್ಲ ಊರಲ್ಲಿ ಕೂಡ. ಅದು ಶಾಲಾ ಮಕ್ಕಳಿಗಿರ್ಬೋದು, ಯುವಕರಿಗೆ ಬಹಳಷ್ಟು ಅವಶ್ಯಕತೆ ಇರುವಂಥದ್ದು. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಯೋಜನೆಯಲ್ಲಿ ಈಗಾಗಲೇ ಕ್ರೀಡಾಂಗಣ ಮಾಡೋದಕ್ಕೆ ತಮಗೆ ಒಂದು ಅವಕಾಶ ಕೂಡ ಇದೆ. ಆ ಅವಕಾಶವನ್ನು ಸದುಪಯೋಗ ಪಡ್ಕೋಬೇಕು. ಬಹುತೇಕ ಇವತ್ತು ಅದನ್ನ ಸದುಪಯೋಗ ಪಡ್ಕೊಳ್ಳುವಂತ ಕೆಲಸ ನಮ್ಮ ಚಿಕ್ಕೊಡಗಲಿ ಗ್ರಾಮ ಪಂಚಾಯಿತಿ ಮಾಡಿದೆ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಈ ರೀತಿ ಮಕ್ಕಳಿಗೆ ಒಂದು ಕ್ರೀಡಾಂಗಣ ಆದ್ರೆ ಮಕ್ಕಳು ಆಟ ಆಡೋದಕ್ಕೆ ಬಹಳ ಸರಳ ಆಗತ್ತೆ. ಯಾಕಂದ್ರೆ ಆಟ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಪಾಠ ಅಷ್ಟೇ ಆದ್ರಾಗಲ್ಲ, ಊಟನೂ ಬೇಕು, ಆಟನೂ ಬೇಕು, ಪಾಠನೂ ಬೇಕು. ಅದು ಮೂರು ಕಡೆ ಲಕ್ಷ್ಯ ವಹಿಸ್ಬೇಕಂದ್ರೆ ಆಟ ಕೂಡ ಅಷ್ಟೇ ಅವಶ್ಯಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಕ್ರೀಡಾಂಗಣವನ್ನು ಮಾಡಿ ಈ ಒಂದು ವಲಯ ಮಟ್ಟದ ಒಂದು ಕ್ರೀಡಾಕೂಟವನ್ನು ಇವತ್ತು ಬಹಳ ಸಂತೋಷದಿಂದ ನಾನು ಉದ್ಘಾಟನೆ ಮಾಡಿದ್ದೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ತಾವು ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಇವತ್ತು ಶಾಲೆಗೆ ಇವತ್ತು ಕೊಠಡಿಗಳು ಬೇಕು ಮತ್ತು ಪ್ರೌಢಶಾಲೆ ಆಗಬೇಕು. ಯಾಕಂದ್ರೆ ಹಿರಿಯ ಪ್ರಾಥಮಿಕ ಇದೆ, ಇವತ್ತು ಪ್ರೌಢಶಾಲೆಯ ಅವಶ್ಯಕತೆ ಇದೆ. ಯಾಕಂದ್ರೆ ಈ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಕೆಲಸ ನಾವು ತಾಂಡ ಅಭಿವೃದ್ಧಿ ನಿಗಮದಿಂದ ಮಾಡ್ತೀವಿ. ಅದ್ರ ಜೊತೆಗೆ ನಿಮ್ಮದು ಕಂದಾಯ ಗ್ರಾಮ ಬಹುತೇಕ ತಮಗೆಲ್ಲ ಗೊತ್ತಿತ್ತು. ನಾವು ಹಿಂದಿನ ಸರ್ಕಾರದಲ್ಲಿ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಎಲ್ಲ ಗೊಲ್ಲರಹಟ್ಟಿಗಳನ್ನ, ತಾಂಡಗಳನ್ನ ಕಡ್ಡಾಯವಾಗಿ ಕಂದಾಯ ಗ್ರಾಮ ಮಾಡಬೇಕು ಅಂತ ಮಾಡಿದಂತ ಕೀರ್ತಿ ಯಾರಿಗಾರ ಸಲ್ಲತ್ತಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಲ್ಲತ್ತನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಿಮ್ಮ ಕಂದಾಯ ಗ್ರಾಮ ಆಗಿದೆ ಆಗಿದೆ ನಿಮ್ಮ ಕಂದಾಯ ಗ್ರಾಮಕ್ಕೆ ಈಗಾಗಲೇ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಅದಕ್ಕೆ ಜಾಗ ಎಷ್ಟು ಭೂಮಿಯನ್ನ ಅದಕ್ಕೆ ಕೊಡಬೇಕು ಅನ್ನೋದನ್ನ ಫಿಕ್ಸ್ ಆಗ್ಬೇಕಷ್ಟೇ. ಈಗಾಗಲೇ ನಿಮ್ಮದು ಕಂದಾಯ ಗ್ರಾಮ ಕೂಡ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಟ್ಟಾರೆ ನಮ್ಮ ಏನು ತಾಂಡಗಳಿದಾವೆ, ಬಹುತೇಕ ಎಲ್ ಟಿ ಒನ್ ಇರ್ಬೋದು, ಎಲ್ ಟಿ ಟೂ ಇರ್ಬೋದು, ನಮ್ಮ ಬಲ್ಕುಂದಿ ಇರ್ಬೋದು, ಹಿರೇಕೊಡಗಲಿ ಇರ್ಬೋದು, ಈ ಎಲ್ಲ ತಾಂಡ ಅಭಿವೃದ್ಧಿ ನಿಗಮದಿಂದ ನಾವು ವಿಶೇಷವಾಗಿ ಅನುದಾನವನ್ನು ತಂದು ಅಲ್ಲಿ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಈಗಾಗಲೇ ನಿರ್ಣಯನ ಮಾಡಿದ್ದೇವೆ. ಅವನ್ನ ಮಾಡೇ ಮಾಡ್ತೀವಿ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ಈ ಒಂದು ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ತಮಗೆ ಎಲ್ಲರಿಗೂ ಇವತ್ತು ಶುಭಾಶಯಗಳನ್ನು ಹಾರೈಸ್ತೇನೆ. ಮತ್ತು ಅದರ ಜೊತೆಗೆ ತಾವೆಲ್ಲರೂ ಕೂಡ ತಾವು ಯಾವ ಕ್ರೀಡೆಯಲ್ಲಿ ಭಾಗವಹಿಸ್ತೀರಿ ಆ ಕ್ರೀಡೆಯಲ್ಲಿ ಯಶಸ್ವಿಯಾಗಿ ಜಯಗಳಿಸ್ರಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹಾರೈಸಿ, ಯಾಕಂದ್ರೆ ಇವತ್ತು ತಾಲೂಕು ವಲಯ ಮಟ್ಟದ್ದು ಆಡ್ತೀರಿ, ನಾಳೆ ತಾಲೂಕು ಮಟ್ಟದ್ದು ಆಡ್ತೀರಿ, ತದನಂತರ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಒಳ್ಳೆ ಕ್ರೀಡಾಪಟುಗಳಾಗಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಅರ್ಥಿಸಿಕೊಂಡು ತಾವು ಭಾರತದ ಒಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮಿ ಈ ದೇಶವನ್ನ ಮುನ್ನಡೆಸುವಂತಹ ಮುಂದಿನ ದಿನ ಪ್ರಜೆಗಳಾಗಿ ಹೊರಹೊಮ್ಮರಿ ಅನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಶುಭವನ್ನ ಕೋರಿ ಈ ಒಂದು ಕಾರ್ಯಕ್ರಮಕ್ಕೆ ತಡವಾದರೂ ಕೂಡ ಉದ್ಘಾಟನೆಗಾಗಿ ಬರಮಾಡಿಕೊಂಡು ಇವತ್ತೇನು ನಮ್ಮ ತಾಂಡ ಎಲ್ ಟಿ ಟು ಎಲ್ಲ ಗುರು ಹಿರಿಯರು ಇವತ್ತೇನು ಸನ್ಮಾನವನ್ನು ಗೈದು ತಾವೆಲ್ಲ ಆಶೀರ್ವದಿಸಿರಿ. ತಮಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಿ.